Hubballi Dharwad ಮಹಾನಗರ ಪಾಲಿಕೆಯ ವಿರುದ್ಧ ಭ್ರಷ್ಟಾಚಾರ ಆರೋಪ. ಕಸಗುಡಿಸುವ ವಾಹನ ಖರೀದಿಯಲ್ಲಿ ಅಕ್ರಮ ನಡೆದಿದೆ ಅನ್ನುವಂತ ಒಂದು ಆರೋಪ ಕೇಳಿ ಬರ್ತಾ ಇರೋದು. ರಾಷ್ಟ್ರೀಯ ಶುದ್ಧ ಗಾಳಿ ಯೋಜನೆಯಡಿ ವಾಹನಗಳ ಖರೀದಿ ನಾಲ್ಕು ಕೋಟಿ ವೆಚ್ಚದಲ್ಲಿ ಖರೀದಿ ಮಾಡಿರುವಂತಹ ಹುಬ್ಬಳ್ಳಿ ಧಾರವಾಡ ಪಾಲಿಕೆ ಒಂದು ವರ್ಷ ಕಳೆದ್ರೂ ಬಳಕೆ ಆಗದ ವಾಹನಗಳು. ಹುಬ್ಬಳ್ಳಿಯನ್ನ ಧೂಳು ಮುಕ್ತ ಮಾಡೋದಕ್ಕೆ ಪಾಲಿಕೆ ನಿರ್ಲಕ್ಷ್ಯ ವಹಿಸಿದೆ ಅನ್ನುವಂತ ಆರೋಪ. ನಾಲ್ಕು ಕೋಟಿ ವೆಚ್ಚದಲ್ಲಿ ಖರೀದಿ ಮಾಡಿರುವಂತಹ ಹುಬ್ಬಳ್ಳಿ ಧಾರವಾಡ ಪಾಲಿಕೆ ಇದೀಗ ಇದರಲ್ಲಿ ಅಕ್ರಮ ನಡೆದಿದೆ ಅನ್ನುವಂತ ಒಂದು ಆರೋಪ ಕೇಳಿ ಬರ್ತಾ ಇದೆ, ಭ್ರಷ್ಟಾಚಾರ ಆರೋಪ ಕೇಳಿ ಬರ್ತಾ ಇರೋದು.
ಆಯ್ತು ಮತ್ತು ಜಟ್ ಅಂತಾರ್ರಿ.
ನೋಡ್ರಿ, ಕೇಂದ್ರ ಸರ್ಕಾರ ನಾಲ್ಕು ಕೋಟಿ ರೂಪಾಯಿ ಈಗಾಗಲೇ ಇವರ ಶುದ್ಧ ವಾಹನ ಇದಕ್ಕೆ ಬಿಡ್ ಬಿಡುಗಡೆ ಮಾಡಿದ್ರು ಗಾಳಿ ಇದಕ್ಕೆ. ಅದನ್ನು ಸರಿಯಾಗಿ ಕ ಮಹಾನಗರ ಪಾಲಿಕೆಯವರು ಯುಟಿಲೈಸ್ ಮಾಡ್ಕೋಬೇಕು. ಅದನ್ನ ಬಿಟ್ಟು ಎಲ್ಲೋ ನಿಲ್ತ ಕಡೆ ನಿಲ್ಲಿಸಿದ್ರೆ ಅದರಿಂದ ಜನರಿಗೂ ಪ್ರ ಸಮಸ್ಯೆ ಮತ್ತು ಕೇಂದ್ರ ಸರ್ಕಾರ ಏನು ಕೊಟ್ಟಿರ್ತಾರೋ ಅದಕ್ಕೂ ಒಂದು ಅಪ ಅವಮಾನ ಮಾಡ್ದಂಗೆ ಅದಕ್ಕೆ ಅವರು ರಸ್ತೆ ಮ್ಯಾಗ ಇಳಿಸಿ ಅದನ್ನ ಏನೈತಿ ಸ್ವಚ್ಛ ಗಾಳಿ ಶುದ್ಧ ಇದು ಧೂಳನ್ನೆಲ್ಲ ತೆಗೆಯೋದು ಒಂದು ಕೆಲಸ ಆಗಬೇಕು, ನಿರಂತರ ನಡಿಬೇಕದು ಹುಬ್ಬಳ್ಳಿ ಧಾರವಾಡದಲ್ಲಿ.
ಯಾಕೆ ಹುಬ್ಬಳ್ಳಿ ಪರಿಸ್ಥಿತಿ ಏನೈತ್ರಿ ಈಗ?
ಅಲ್ಲ, ಹುಬ್ಬಳ್ಳಿ ಧಾರವಾಡದಲ್ಲಿ ಕಾಮಗಾರಿ ನಡೀತದೆ, ಫ್ಲೈಓವರ್ ಆಯಿತು, ಹೀಗೆ ನೂರಾರು ಕಾಮ್ ಹತ್ತಾರು ಕಾಮಗಾರಿಗಳು ನಡೀತಾ ಇದೆ. ಅದರಲ್ಲಿ ಧೂಳು ಬರ್ತಾ ಇದೆ. ಧೂಳು ಬರೋದ್ರಿಂದ ಜನರಿಗೂ ಸಮಸ್ಯೆ ಆಗ್ತಾ ಇದೆ, ಆರೋಗ್ಯದ ಸಮಸ್ಯೆ ಆಗ್ತಾ ಇದೆ. ಈ ರೀತಿ ಆಗೋದ್ರಿಂದ ಕಷ್ಟ ಸಾಧ್ಯ ಆಗುತ್ತೆ ಅದು ಜನರಿಗೆ ಜೀವನ ಮಾಡೋದಿಲ್ಲಿ ಈ ಶಹರದಲ್ಲಿ. ಹಿಂಗಾಗಿ ಅದನ್ನ ಗಾಡಿಗಳನ್ನ ರಸ್ತೆಗಿಳಿಸಿ ಅದನ್ನ ಆದಷ್ಟು ಟ್ವೆಂಟಿ ಫೋರ್ ಅವರ್ಸ್ ಕ್ಲೀನ್ ಮಾಡಿದ್ರು ಅಡ್ಡಿಲ್ಲ. ನೈಟ್ ಟೈಮಲ್ಲಿ ಟ್ರಾಫಿಕ್ ಇಲ್ದಾಗ ಕ್ಲೀನ್ ಮಾಡಿದ್ರು ಚೆನ್ನಾಗಿರುತ್ತೆ. ಅದನ್ನ ಬಿಟ್ಟು ಗಾಡಿ ಎಲ್ಲ ಸೈಡಿಗೆ ಹಚ್ಚಿದ್ರೆ ಏನು ಪ್ರಯೋಜನ ಇಲ್ಲ, ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟು ಪ್ರಯೋಜನ ಇಲ್ಲ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ನೋಡ್ರಿ, ಕೇಂದ್ರ ಸರ್ಕಾರ ನಾಲ್ಕು ಕೋಟಿ ರೂಪಾಯಿ ಈಗಾಗಲೇ ಇವರ ಶುದ್ಧ.
ಈಗ ಎಲ್ಲ ನಾವು ರೋಡ್ಗಳನ್ನು ಸರಿ ಮಾಡಿ ಕರೆಕ್ಟಾಗಿ ನಾವು ರೋಡ್ಗಳನ್ನು ರಿಪೇರಿ ಆಗಲಿ ಅಥವಾ ಪುನರ್ ನಿರ್ಮಾಣ ಮಾಡಿ ಅದನ್ನು ಕೊಟ್ಟ ಮೇಲೆ ಬರುವಂಥ ನಾವು ಏನದು ಸ್ವೀಪಿಂಗ್ ಮಷಿನ್ ಇದೆ, ಆ ಸ್ವೀಪಿಂಗ್ ಮಷಿನ್ನ ಡೈಲಿ ಓಡಾಡ್ತಾ ಇದ್ಮೇಲೆ ಅದ್ರ ಹಿಂದಿಂದ ಅದನ್ನು ಒಂದು ಸ್ಪ್ರೇ ಮಷಿನನ್ನು ಮ ಕೊಡಬೇಕು. ಅದೇನದು ಕಲುಷಿತ ಗಾಳಿಯನ್ನು ಅದನ್ನು ಸಕ್ ಮಾಡುವಂಥ ಮಷಿನನ್ನು ತಂದಿದ್ದು. ಬಟ್ ಅದು ಏನಾಗ್ತಾಯಿದೆ ಅಂದರೆ ರೋಡೂ ಕೆಲಸ ಆಗ್ತಾ ಇಲ್ಲ. ಇತ್ತಾಗ ಸ್ಮಾರ್ಟ್ ಸಿಟಿಂದು ಸಾಕಷ್ಟು ಕೆಲಸಗಳು ಅರ್ಧಂಬರ್ಧ ಆಗಿದಾವೆ. ಈಗ ನ್ಯಾಷನಲ್ ಹೈವೇದವ್ರು ಬಂದಿದ್ದಾರೆ. ನಮ್ಮ ಮಹಾನಗರ ಪಾಲಿಕೆ ಒಂದೇ ನಾವು ಧೂಳನ್ನು ಕಂಟ್ರೋಲ್ ಮಾಡ್ಬೇಕಂತಿದ್ದೀವಿ. ಬಟ್ ಅವರ ಸ್ಮಾರ್ಟ್ ಸಿಟಿಯಿಂದಾಗಲಿ ನಮ್ಮ ನ್ಯಾಷನಲ್ ಹೈವೇದಿಂದಾಗಲಿ ಅವ್ರು ತಮ್ಮ ಕೆಲಸವನ್ನು ಮಾಡ್ಕೊಂಡು ಹೋಗೋದಷ್ಟೇ. ಬಟ್ ಅವ್ರಿಗೆ ಸಿಟಿ ಕ್ಲೀನ್ ಇಡಬೇಕು ಅಥವಾ ಧೂಳು ಮುಕ್ತ ಮಾಡ್ಬೇಕು ಅನ್ನೋದಿಲ್ಲ. ಸೊ ಹಾಗಾಗಿ ನಮ್ಗೆ ಅವ್ರದ್ದು ಒಂದು ಸಮನ್ವಯ ಕೊರತೆನೂ ಈಗ ಕಾಣ್ತಾ ಇದೆ. ಯಾಕಂದ್ರೆ ಅವರು ನಾವು ಕೊಟ್ಟಂಥ ಗಡುವಿಗೆ ಅವರು ಕೆಲಸವನ್ನು ಮಾಡ್ತಾ ಇಲ್ಲ.
ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಹುಬ್ಬಳ್ಳಿ ಪ್ರತಿನಿಧಿ ಯಲ್ಲಪ್ಪ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
Hubballi Dharwad ಮಹಾನಗರ ಪಾಲಿಕೆ ಅಂದರೆ ರಾಜ್ಯದಲ್ಲಿ ಅತಿ ದೊಡ್ಡ ಎರಡನೇ ಮಹಾನಗರ ಪಾಲಿಕೆ ಅಂತ ಕರಿತೀವಿ. ಇದು ಕೇವಲ ಹೆಸರಿಗೆ ಮಾತ್ರ. ಅಭಿವೃದ್ಧಿಯಲ್ಲಿ ನೋಡಿದಾಗ ದೊಡ್ಡದಾದಂತಹ ಶೂನ್ಯ. ಮತ್ತು ಉತ್ತರ ಕರ್ನಾಟಕದ ಜನ ಹುಬ್ಬಳ್ಳಿಗೆ ಬಂದರೆ ಯಾಕಾದರೂ ಬರ್ತೇವಿ ಅಂತೇಳಿ ಹಿಡಿ ಶಾಪ ಹಾಕುವಂತಾಗಿದೆ. ಇದಕ್ಕೆಲ್ಲವೂ ಕಾರಣ ಏನಂದರೆ ಹುಬ್ಬಳ್ಳಿಯಲ್ಲಿ ಎಲ್ಲಿ ನೋಡಿದ್ರು ಇವತ್ತು ಧೂಳು ಧೂಳು. ಈ ಒಂದು ಧೂಳನ್ನು ತೆಗಿಬೇಕು ಸಂಪೂರ್ಣವಾಗಿ. ಹುಬ್ಬಳ್ಳಿ ಧಾರವಾಡವನ್ನು ಇವತ್ತು ಇಲ್ಲಿ ಅಂದ್ರೆ ಶುದ್ಧ ಗಾಳಿ ಜನರಿಗೆ ಸಿಗಬೇಕು ಅಂತೇಳಿ ಒಂದು ರಾಷ್ಟ್ರೀಯ ಶುದ್ಧ ಗಾಳಿ ಯೋಜನೆ ಅಭಿಯಾನ ಅಡಿಯಲ್ಲಿ ಅಂತಂದ್ರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ ಬಂದಿದ್ದು ಇಲ್ಲಿ ಅಂದ್ರೆ ಬರೋಬ್ಬರಿ ನಾಲ್ಕು ಕೋಟಿ ಖರ್ಚು ಮಾಡಿ ಇಲ್ಲಿ ಅಂದ್ರೆ ವಾಹನಗಳನ್ನ ತಂದಿಟ್ಟು ಇಲ್ಲಿ ಅಂತಾರೆ ಬಿಟ್ರೆ ಆ ವಾಹನಗಳು ಒಂದು ದಿನವೂ ಸಹ ಇಲ್ಲಿ ಅಂತಾರೆ ಕಾರ್ಯನಿರ್ವಹಣೆ ಮಾಡಿಲ್ಲ. ಯಾಕಂದ್ರೆ ಬರೋಬ್ಬರಿ ಇಲ್ಲಿ ಅಂತಂದ್ರೆ ಇದರಲ್ಲಿ ನಾಲ್ಕೈದು ಕೋಟಿ ರೂಪಾಯಿ ಖರ್ಚು ಮಾಡಿ ವಾಹನಗಳನ್ನ ಖರೀದಿ ಮಾಡಿದ್ದಾರೆ. ಆ ಖರೀದಿಯಲ್ಲಿಯೂ ಸಹ ಇಲ್ಲಿ ಸಾಕಷ್ಟು ಇಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನೋ ಆರೋಪಗಳು ಈಗ ಕೇಳಿ ಬರ್ತದವೆ. ಇದರ ನಡುವೆ ಇಲ್ಲಿ ಅಂದ್ರೆ ಒಂದು ರಾಷ್ಟ್ರೀಯ ಶುದ್ಧ ಗಾಳಿ ಅಭಿಯಾನ ಅಡಿಯಲ್ಲಿ ಈ ಈಗಾಗಲೇ ಏನು ವಾಹನಗಳು ಬಂದಿದ್ದಾವೆ, ಈ ಒಂದು ವಾಹನಗಳ ರಸ್ತೆಗಿಳಿಬೇಕಾಗಿತ್ತು. ರಸ್ತೆಗಿಳಿದು ಅಲ್ಲಿರುವಂತಹ ಏನು ಧೂಳಿದೆ ಆ ಧೂಳನ್ನ ತೆಗೆಯುವಂತಹ ಕೆಲಸ ಆಗಬೇಕಾಗಿತ್ತು. ಆದರೆ ಈ ವಾಹನಗಳೇ ಇವತ್ತು ಧೂಳು ತಿನ್ನುತ್ತವೆ, ಜೇಡು ಹಿಡಿಯುತ್ತವೆ. ಇಷ್ಟಾದರೂ ಸಹಿತ ಮಹಾನಗರ ಪಾಲಿಕೆ ಇವತ್ತು ಎಚ್ಚೆತ್ತುಕೊಂಡಿಲ್ಲ. ಯಾಕಂದ್ರೆ ಅವಳಿ ನಗರ ಜನರಿಗೆ ಯಾರೊಬ್ಬರೂ ಸಹ ಇಲ್ಲಿ ಅಂತಾರೆ ಬಂದ್ರೆ ಸಾಕು, ಅವರ ಪರಿಸ್ಥಿತಿ ಯಾವ ಮಟ್ಟಿಗೆ ಅಂತಂದ್ರೆ ಮನೆ ಹೋಗೋಳಿಗೆ ಇಲ್ಲಿ ಅಂತಾರೆ ಅವರು ಯಾವ ವ್ಯಕ್ತಿ ಇವತ್ತು ಮನೆ ಬಿಟ್ಟು ಹೊರಗಡೆ ಬರ್ತಾರೆ, ಮನೆ ಹೊಳ್ಳಿ ವಾಪಸ್ ಹೋಗೋಳಿಗೆ ಸಂಪೂರ್ಣವಾಗಿ ಆ ವ್ಯಕ್ತಿಗೆ ಇವತ್ತು ಧೂಳು ಇಲ್ಲಿ ತರ ತುಂಬಿ ಹೋಗುತ್ತೆ. ಅಷ್ಟೊಂದು ಮಟ್ಟಿಗೆ ಇಲ್ಲಿ ಅಂತಾರೆ ಧೂಳು ಈ ಒಂದು ಅವಳಿ ನಗರದಲ್ಲಿ ಆಗಿದೆ. ಹೀಗಾಗಿ ಈ ಧೂಳನ್ನ ತೆಗಿಬೇಕು ಅಂತ ಒಂದು ಶುದ್ಧ ಗಾಳಿ ರಾಷ್ಟ್ರೀಯ ಅಭಿಯಾನ ಅಡಿಯಲ್ಲಿ ಈ ವಾಹನಗಳನ್ನ ಖರೀದಿ ಮಾಡಿದರೆ ಅದು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ರೆ ಈ ವಾಹನಗಳೇ ಇವತ್ತು ಧೂಳು ಹಿಡಿಯುವಂತಹ ಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಇನ್ನಾದರೂ ಮಹಾನಗರ ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು. ಈ ಒಂದು ವಾಹನಗಳನ್ನ ರಸ್ತೆಗಳಿಸಿ ರಸ್ತೆಗಳಿರು ರಸ್ತೆಯಲ್ಲಿರುವಂತಹ ಏನು ಧೂಳನ್ನ ಇಲ್ಲಿ ಅಂತಾರೆ ತೆಗೆದು ಹಾಕಿ ಅವಳಿ ನಗರವನ್ನ ಇವತ್ತು ಶುದ್ಧ ಗಾಳಿ ಜನರಿಗೆ ಸಿಗುವಂತಹ ಮಾಡಬೇಕಾಗಿದೆ. ಯಾಕಂದ್ರೆ ಇಲ್ಲಿ ಅಂದ್ರೆ ಕೇವಲ ಇದೇ ಒಂದು ಯೋಜನೆ ಇಲ್ಲ, ಪ್ರತಿಯೊಂದು ಯೋಜನೆ ಸಹ ಇತ್ತು ಇವತ್ತು ಅವಳಿ ನಗರದಲ್ಲಿ ಹಳ್ಳ ಹಿಡಿತವೆ. ಈ ಹಳ್ಳ ಹಿಡಿಯಲು ಮತ್ತೊಂದು ಯೋಜನೆ ಅದಕ್ಕೆ ಸೇರ್ಪಡೆ ಆಗಬಾರ್ದು. ಈ ಒಂದು ಯೋಜನೆ ಎದಕ್ಕಾಗಿ ಅನುಷ್ಠಾನಗೊಂಡಿತ್ತು ಅದು ಸರಿಯಾದ ರೀತಿಯಾಗಿ ಅನುಷ್ಠಾನ ಆಗಲಿ, ಜನರಿಗೆ ಇವತ್ತು ಶುದ್ಧ ಗಾಳಿ ಸಿಗಲಿ ಅನ್ನೋದು ಅವಳಿ ನಗರದ ಜನತೆ ಆಗ್ರಹವಾಗಿದೆ. ಕ್ಯಾಮರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೋಲರ್ಗೊಪ್ಪ, ಟಿ ಫೈವ್ ಹುಬ್ಬಳ್ಳಿ. ಹುಬ್ಬಳ್ಳಿ ಧಾರವಾಡ ಮಹಾನಗರ.